So ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಸ್ಪೋಕನ್ ಇಂಗ್ಲೀಷ್ಗೆ ತುಂಬ ಮುಖ್ಯವಾಗಿ ಬೇಕಾಗಿರುವಂತಹ ಕ್ವೆಶ್ಚನ್ ಪ್ಯಾಟರ್ನ್, ಅಂದರೆ ಪ್ರಶ್ನೆ ಮಾಡೋದು. ಪ್ರಶ್ನೆ ಮಾಡಬೇಕಾದ್ರೆ ನಮಗೆ ಹಲವಾರು ರೀತಿಯಲ್ಲಿ ಪ್ರಶ್ನೆ ಮಾಡ್ಬೋದು. ಒಂದು ಪ್ಯಾಟರ್ನ್ ಅದರಲ್ಲಿ WH question. WH questions ಅಂದರೆ ಏನು? ಯಾರು, ಹೇಗೆ, ಎತ್ತ, ಎಲ್ಲಿ, ಯಾವುದು, ಎಲ್ಲಿಂದ, ಯಾರಿಂದ, ಯಾರಿಗೋಸ್ಕರ, ಇದೆಲ್ಲ ಬರುತ್ತಲ್ವಾ? ಯಾ ಯಾ ಜಾಸ್ತಿ ಬರುತ್ತೆ ನೋಡಿ, ಯಾ ಮತ್ತು ಎ. ಅದೇ ಥರ ಇಂಗ್ಲೀಷಲ್ಲಿ WH questions ಅಂತ ಹೇಳ್ತೀವಿ. WH questions ಅಂದರೆ WH ಇಂದ ಶುರುವಾಗುವಂತಹ ಪ್ರಶ್ನೆಗಳು. Okay, so it's very important. Right, okay. So WH ಅಲ್ಲಿ ಶುರುವಾಗುವಂಥ ಪದಗಳು ನಾನು ಆಲ್ರೆಡಿ ನಿಮಗೆ ಹೇಳಿದ್ದೆ ಒಂದು 2-3 ಕ್ಲಾಸ್ ಮುಂಚೆನೇ. What, where, when, who, whose, how much, how, ಇದೆಲ್ಲ. Okay, so what, where, when, when ಅಲ್ಲ, what, wear ನೋಡಿದ್ವಿ ನಾವು. ವಾಟ್ ಮತ್ತು ವೇರ್ನ ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ನೋಡಿದ್ವಿ. ಅದು ಜಸ್ಟ್ ನಾವು ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲೇ ಫೋಕಸ್ ಮಾಡ್ತಾ ಇದ್ದೀವಿ. ಅದಾದಮೇಲೆ ನಾವು ಬೇರೆ ಟೆನ್ಸಿಗೆ ಹೋಗ್ಬೋದು. ಓಕೆ, ಸೊ ನಾವು today we are going to focus on how. How ಅನ್ನೋ ಕ್ವೆಶ್ಚನ್ ವರ್ಡ್ ಬಳಸಿ ನಾವು ಸೆಂಟೆನ್ಸನ್ನು ಹೇಗೆ ಮಾಡ್ಬೋದು. ಸೇಮ್ ಪ್ಯಾಟರ್ನ್ ಇರುತ್ತೆ, ನಾನು ಹೇಳ್ದಂಗೆ ಕ್ವಾಸಿ ಮೆಥಡ್ ಇರುತ್ತೆ. Question word, auxiliary verb, subject, then infinitive, ಇದೇ ಪ್ಯಾಟರ್ನಲ್ಲೇ ಇರುತ್ತೆ. Quasi, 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 just ಒಂದು ನೆನ್ಪಿಟ್ಕೊಳ್ಳೋಕ್ಕೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಓಕೆ. ಸೊ ಈಗ ನೋಡಿ, ಇಲ್ಲೊಂದು ಪದ, ಇಲ್ಲೊಂದು ಸೆಂಟೆನ್ಸ್ ಇದೆ ನೋಡಿ. ನಾನು ಈ ಪದದ ಸ್ಪೆಲ್ಲಿಂಗ್ ಹೇಗೆ ಹೇಳಲಿ, ಅಥವಾ ನಾನು ಈ ಪದದ ಸ್ಪೆಲ್ಲಿಂಗ್ ಹೇಗೆ ಹೇಳೋದು, ನಾನು ಈ ಪದದ ಸ್ಪೆಲ್ಲಿಂಗ್ ಹೇಗೆ ಹೇಳ್ತೀನಿ. ನಾನು ಅಂತ ಬಂದಾಗ ಅದರಲ್ಲಿ ಮೂರು ಥರದ ವೇರಿಯೇಷನ್ ಇದೆ ಅಂತ ನಾನು ಹೇಳಿದ್ದೀನಿ. ಹೇಳ್ತೀನಿ, ಹೇಳೋದು, ಹೇಳಲಿ, ಇದು ಮೂರು ಒಂದೇ ಇಂಗ್ಲೀಷಲ್ಲಿ. Okay, how do I spell this word?
How do I spell this word? So ನೋಡಿ ಇಲ್ಲಿ ಹೌ ಹಾಕಿದ್ರಿ, do I. How I spell this word wrong. Do ನೀವು ಹಾಕಲೇಬೇಕು. ಡೂ ಅಂದರೆ ಇಲ್ಲಿ helping verb, it's an auxiliary verb, this not the main verb. <clears throat> How do I do this? ನಾನು ಇದನ್ನು ಹೇಗೆ ಮಾಡ್ತೀನಿ? ಅಲ್ಲಿ ಎರಡು ಡೂ ಇದೆ, ಒಂದು do, one do is auxiliary verb, the other do is the main verb. Okay, how do I spell? ಇಲ್ಲಿ ಸ್ಪೆಲ್ ಅನ್ನೋದು ಮೈನ್ ವರ್ಬ್. ಓಕೆ, ಸ್ಪೆಲ್ ಅನ್ನೋದು ಮೈನ್ ವರ್ಬ್ ಇಲ್ಲಿ. ಸೊ ನೀವು you should be very careful while learning this. Do is the auxiliary verb, spell is the main verb. Subject ಆದಮೇಲೆ ಏನು ಬರುತ್ತೆ ಅದೇ ಯಾವಾಗಲೂ ಮೈನ್ ವರ್ಬ್ ಆಗಿರುತ್ತೆ. ಓಕೆ, ಇದೊಂದು ನೆನ್ಪಿಟ್ಕೊಳ್ಳಿ. ಸಬ್ಜೆಕ್ಟ್ ಆದ ನಂತರ ಯಾವುದು <clears throat> ಬರುತ್ತೆ ಅದು main verb. How do I write? How do I say? How do I make? How do I turn? How do I open? So I ಆದಮೇಲೆ ನಿಮಗೆ <coughs> ಎಕ್ಸ್ಕ್ಯೂಸ್ ಮೀ, I ಆದಮೇಲೆ ಎಲ್ಲ ವರ್ಬ್ಸ್ ಬಂದಿದೆ. ಅದಕ್ಕಿಂತ ಮುಂಚೆ ಡೂ ಹಾಕಬೇಕು, ಅದಕ್ಕಿಂತ ಮುಂಚೆ WH word ಹಾಕಬೇಕು. How do I, where do I, what do I, who do I, whom do I, right? Okay, so ಈಗ ಮೀನಿಂಗ್ ನೋಡೋಣ. How do I spell this word? ನಾನು ಈ ಪದವನ್ನು, ಈ ಪದದ ಸ್ಪೆಲ್ಲಿಂಗ್ ಹೇಗೆ ಹೇಳಲಿ, ನಾನು ಈ ಪದದ ಸ್ಪೆಲ್ಲಿಂಗ್ ಹೇಗೆ ಹೇಳ್ತೀನಿ, ನಾನು ಈ ಪದದ ಸ್ಪೆಲ್ಲಿಂಗ್ ಹೇಗೆ ಹೇಳೋದು, ಹೇಗೆ ಹೇಳೋದು ಹೇಳಲಿ ಎರಡು ಒಂದೇ. ಮೂರು ಥರ ಹೇಳೋದನ್ನು ಇಂಗ್ಲೀಷಲ್ಲಿ how do I spell this word. Okay, so ಇದನ್ನು ಲಾಸ್ಟ್ ಕ್ಲಾಸಲ್ಲೇ ನಾನು ಕ್ಲಿಯರ್ ಮಾಡಿದ್ದೀನಿ ನಿಮಗೆ. Next, how do I write my name? How do I write my name? ನಾನು ನನ್ನ ಹೆಸರನ್ನು ಹೇಗೆ ಬರೀಲಿ, ಅಥವಾ ನಾನು ನನ್ನ ಹೆಸರನ್ನು ಹೇಗೆ ಬರಿತೀನಿ, ನಾನು ನನ್ನ ಹೆಸರನ್ನ ಹೇಗೆ ಬರೆಯೋದು. Okay, how do I write my name? How do I make a sandwich? ನನಗೆ ಸ್ಯಾಂಡ್ವಿಚ್ ಮಾಡ್ಲಿಕ್ಕೆ ಬರಲ್ಲ. How do I make a sandwich? ನನಗೆ ಯಾರಾದರೂ ಹೇಳ್ಕೊಡಿ. How do I make a sandwich? How can I make a sandwich? Or how do I, ಸಾಮಾನ್ಯವಾಗಿ ನಾನು ಸ್ಯಾಂಡ್ವಿಚ್ ಹೇಗೆ ಮಾಡ್ತೀನಿ, ಅಥವಾ ನಾನು ಸ್ಯಾಂಡ್ವಿಚ್ ಹೇಗೆ ಮಾಡಲಿ, ನಾನು ಸ್ಯಾಂಡ್ವಿಚ್ ಹೇಗೆ ಮಾಡೋದು. Okay, yeah, so you can ಅದೇ ಎಕ್ಸಾಂಪಲ್ಸ್ ನೋಡೋಣ ಇನ್ನು. So how do I get to school? How do I get to school? ನಾನು ಶಾಲೆಗೆ, ಗೆಟ್ ಅಂದರೆ ಆ್ಯಕ್ಚುಲಿ ತಲುಪುವುದು, ಗೆಟ್ ಅನ್ನೋದಕ್ಕೆ ಬೇರೆ ಬೇರೆ ಮೀನಿಂಗ್ ಇದೆ. ಇಲ್ಲಿ how do I get to school, ನಾನು ಶಾಲೆಗೆ ಹೇಗೆ ರೀಚ್ ಆಗೋದು, ನಾನು ಶಾಲೆಗೆ ಹೇಗೆ ಹೋಗೋದು. How do I go to school, how do I get to school, how do I reach school. Okay, ನಾವು ನಾನು ಶಾಲೆಗೆ ಹೇಗೆ ತಲುಪುವುದು. How do I clean my hands? ನಾನು ನನ್ನ ಕೈಗಳನ್ನು ಹೇಗೆ ಕ್ಲೀನ್ ಮಾಡಲಿ. ಓಕೆ, ಸೊ ಇಲ್ಲಿ ನೋಡಿ ಮೇಯ್ನಾಗಿ WH word, do I get. So I clean, I play, I use, I do. ಇಲ್ಲಿ ನೋಡಿ how do I do, ಇಲ್ಲಿ ಎರಡು ಡೂ ಇದೆ, ಕನ್ಫ್ಯೂಸ್ ಆಗಬೇಡಿ. ಇದು this is perfect grammar. How do I do, ನಾನು ಹೇಗೆ ಮಾಡೋದು, ನಾನು ಹೇಗೆ ಮಾಡಲಿ, ಏನನ್ನ? ಹೋಮ್ವರ್ಕ್. ಇಷ್ಟೊಂದು ಹೋಮ್ವರ್ಕ್ ಇದೆ. How do I do my homework?
ನಾನು ಹೇಗೆ ಹೋಮ್ವರ್ಕ್ ಮಾಡಲಿ, ಇಷ್ಟೆಲ್ಲ ಇದೆ, right? Okay, how do I pack my lunch? ನಾನು ಹೇಗೆ ನನ್ನ ಲಂಚನ್ನು ಪ್ಯಾಕ್ ಮಾಡಲಿ? ಓಕೆ, ಸೊ ಈಗ ಐ ಅಂತ ಬಂದಾಗ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ನೆಕ್ಸ್ಟು you ಅಂತ ನೋಡೋಣ. You same. Okay, ಈಗ ನಿಮಗೆ ಯಾರಾದರೂ ಹೆಸರು ಹೇಳ್ತಾರೆ, ಹೆಸರು ಹೇಳಿದ ತಕ್ಷಣ ನಿಮಗದು ಅಷ್ಟಾಗಿ ಅರ್ಥ ಆಗೋದಿಲ್ಲ ಹೇಳಿರೋ ಹೆಸರು. ಆವಾಗ ನಿಮಗೆ ಹೇಳ್ತೀರಾ ಇದಾ ಅದ ಅಂತ. ಇಂಗ್ಲೀಷಲ್ಲಿ how do you spell your name, how do you spell your name ಅಂದರೆ ನಿಮ್ಮ ಹೆಸರನ್ನು ನೀವು ಯಾವ ಥರ ಸ್ಪೆಲ್ಲಿಂಗ್ ಬರೀತೀರಾ. ಆವಾಗ ಸ್ಪೆಲ್ಲಿಂಗ್ ಹೇಳಿದಾಗ ನಮಗೊಂದು ಐಡಿಯಾ ಸಿಗುತ್ತೆ, ಇದೇ ಇರ್ಬೋದೇನೋ ಅಂತ, right? So how do you spell your name, ನೀನು ನಿನ್ನ ಹೆಸರನ್ನು ಹೇಗೆ ಹೇಳ್ತೀಯಾ? ಸೊ ಅಂದರೆ ಇಲ್ಲಿ ಸ್ಪೆಲ್ಲಿಂಗ್ ಅಂತ ಇಂಗ್ಲೀಷಲ್ಲಿ ಬರೋದು ಅಂದರೆ ಕಾಗುಣಿತ ಅಂತ ಬರುತ್ತೆ, ಬಟ್ ಅದು ಸೆಂಟೆನ್ಸ್ ಕರೆಕ್ಟಾಗ ನೀನು ನಿನ್ನ ಹೆಸರನ್ನ ಹೇಗೆ ಹೇಳ್ತೀಯಾ, ನನ್ನ ಹೆಸರನ್ನ ನಾನು ಹೆಂಗೆ ಹೇಳ್ತೀನಿ, ಸ್ಪೆಲ್ಲಿಂಗ್ ಹೇಳ್ತೀಯಾ ಅದರದ್ದು, ಆ ಮೀನಿಂಗ್ ಬರುತ್ತೆ. How do you say this word, how do you say this word? Okay, ನೀನು ಈ ಪದನ ಹೇಗೆ ಹೇಳ್ತೀಯಾ? ಇಲ್ಲ, ಇದಕ್ಕಿಂತ ಮುಂಚೆ ನಾವು ಎಲ್ಲ ಐ ಬಳಸಿದ್ವಿ, ಇಲ್ಲಿ ಯು ಬಳಸ್ತಾ ಇದ್ವಿ. ಓಕೆ, ಫ್ರೇಸಸ್ ಬೇರೆ ಇದೆ, but you can go through this. How do you write this letter, how do you write this letter? Okay, next ನೋಡಿ, how do you play this game, how do you play this game? ನನಗೆ ಬರಲ್ಲ, ನೀನು ಹೇಗೆ ಆಟ ಆಡ್ತೀಯ ಇದನ್ನು, ನೀನು ಹೇಗೆ ಆಟ. ಸಿ, how ಅಂದ್ರೇನು? ಹೇಗೆ, ಗೊತ್ತಾಯ್ತಾ? ಹೇಗೆ. How do you use a phone? ಒಂದು ಫೋನ್, ನೀನು ಒಂದು ಫೋನನ್ನು ಹೇಗೆ ಯೂಸ್ ಮಾಡ್ತೀಯ? How do you use a phone? How do you do your homework? ನೀನು ನಿನ್ನ ಹೋಮ್ವರ್ಕನ್ನು ಹೇಗೆ ಮಾಡ್ತೀಯ? ಸೊ how ಆದಮೇಲೆ do use ಮಾಡಬೇಕು, I use ಮಾಡಿ. How do subject, I, you, we, they. How do you, how do I, how do they, how do we. Okay, so I, you, we, ದೇಗೆ ನಾವು ಡೂ ಬಳಸ್ತೀವಿ. How do I. And the next one is V one. How do you spell, spelled ಅಂತಿಲ್ಲ. How do you say, said ಇಲ್ಲ. How do you said ಅಲ್ಲ, how do you say, V ಒನ್ನೇ ಇರಬೇಕು. ಓಕೆ, ನಾವು let's see other examples. Next you ಆಯಿತು. ಯು ಆದಮೇಲೆ ನಾವು they. ಸೊ ಯಾವಾಗಲೂ ನೆನ್ಪಿಟ್ಕೊಳ್ಳಿ, ನೀವು ಇಂಗ್ಲೀಷ್ ಮಾತಾಡಬೇಕಾದ್ರೆ, ಕಲಿತಾ ಇರಬೇಕಾದ್ರೆ it's very important. ನೀವು I, you, we, they ಇದೆಲ್ಲ ನಿಮಗೆ ಬಾಯ್ಪಾಠನ ಆಗಬೇಕು. I, you, we, they ಇದಕ್ಕೇನು ಬರುತ್ತೆ? ಡೂ ಬರುತ್ತೆ. He, she, it ಇದಕ್ಕೇನು ಬರುತ್ತೆ? ಡಸ್ ಬರುತ್ತೆ. ಆಬ್ವಿಯಸ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಡಸ್ ಬರುತ್ತೆ. ಅಂದರೆ ಡಸ್ ಬೇಕಾಗಿರೋ do, does, do ಇರೋ ಕಡೆ ನಾವು he, she, ಇಟ್ಗೆ do ಅಂತ ಬಳಸಲ್ಲ. Not in all cases, but in some cases do ಅಂತಲೂ ಬರುತ್ತೆ. ಅದು ಎಲ್ಲಿಂದ ನಾನು ಹೇಳ್ತೀನಿ ನಿಮಗೆ. ಇಲ್ಲಿ ನೋಡಿ, they, they ಅಂದರೆ ಅವರು. How do they make a cake? How do they make a cake? See, ಅವರು ಅನ್ನೋದನ್ನು ನಾವು ಸಾಮಾನ್ಯವಾಗಿ ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ how do they make a cake, ಅಲ್ಲಿ ದೇ ಅಂತಿದೆಯಲ್ವಾ, ದೇ ಅನ್ನೋದು ಯಾರೋ ಒಬ್ಬರು ಅಂತಲ್ಲ. ಸಾಮಾನ್ಯವಾಗಿ ಕೇಕ್ ಹೆಂಗೆ ಮಾಡ್ತಾರೆ?
ಕೇಕು ಹೇಗೆ ಮಾಡ್ತಾರೆ? ಈ ಮಾಡ್ತಾರೆ ಅನ್ನೋದನ್ನು ನಾವು ಯಾರಿಗೆ ಹೇಳ್ತಾ ಇದ್ದೀವಿ? ಯಾರಿಗಾದರೂ ಸ್ಪೆಸಿಫಿಕ್ಕಾಗಿ ಹೇಳ್ತಾ ಇದ್ದೀವಿ? ಇಲ್ಲ. ಅಂದರೆ ನಾವು ತಿಳ್ಕೋಬೇಕು ಕೇಕನ್ನು ಹೇಗೆ ಮಾಡ್ತಾರೆ, ಯಾರು ಕೇಕ್ ಮಾಡೋರು. ಓಕೆ, ಅದೇ ಥರ ಇಂಗ್ಲೀಷಲ್ಲಿ ದೇ ಅಂತ ಯೂಸ್ ಮಾಡ್ತೀವಿ. It's unspecified, ಯಾರು ಅಂತ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇಲ್ಲ, ಒಟ್ಟು ಕೇಕ್ ಹೇಗೆ ಮಾಡ್ತಾರೆ ಅಥವಾ how the cake is done, how the cake is done, cake ಹೇಗೆ ಮಾಡಲ್ಪಡುತ್ತದೆ. ಓಕೆ, ನಾವು how do they celebrate birthdays? How do they celebrate birthdays? ದೇನ ನೀವು ಸ್ಪೆಸಿಫಿಕ್ ಆಗು ಹೇಳ್ಬೋದು. ಓಕೆ, ಅವ್ರ ಮನೇಲಿ ಅವ್ರ ಬರ್ತ್ಡೇನ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅವರು, ಅಥವಾ ಸಾಮಾನ್ಯವಾಗಿ ಬರ್ತ್ಡೇ ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೆ, how do they celebrate birthdays ಸಾಮಾನ್ಯವಾಗಿ ತಿಳ್ಕೊಬೇಕಾದ್ರೆ ಅದಕ್ಕೂ ನಾವು ದೇನ ಯೂಸ್ ಮಾಡ್ತೀವಿ. How do Tom, ನೋಡಿ, Tom and John, Tom and John plural ಅಲ್ವಾ? ಟಾಮ್ ಮತ್ತು ಜಾನ್, ಇಲ್ಲಿ ಅವರು ಆಗುತ್ತೆ. ದೇ ಅಂದರೆ ಅವರು, ಅವರು ಅಂದರೆ Tom and John are they. How do Tom and John learn English? Tom ಮತ್ತು ಜಾನ್ ಇಂಗ್ಲೀಷನ್ನು ಹೇಗೆ ಕಲಿತಾರೆ? Okay, how do they travel to work? ಅವರು ಕೆಲಸಕ್ಕೆ ಹೋಗ್ತಾರಲ್ಲ, ಹೇಗೆ ಹೋಗ್ತಾರೆ? How do they travel? ಅವರು ಕೆಲಸಕ್ಕೆ ಹೇಗೆ ಪ್ರಯಾಣ ಮಾಡ್ತಾರೆ? ಓಕೆ, ನಾವು ಹಾಗೆ ನೋಡಿ, how do they cook rice? How do they cook rice? ಅಕ್ಕಿನ ಹೇಗೆ ಬೇಯಿಸೋದು, ಅಥವಾ ಅನ್ನ ಬೇಯಿಸೋದು, ಅಕ್ಕಿ ಬೇಯಿಸೋದು, ಹೇಗೆ ಹೇಳ್ತೀರಾ ಹಾಗೆ. ಅಕ್ಕಿ ಹೇಗೆ ಬೇಯಿಸೋದು? How do they cook rice? ಅಕ್ಕಿ ಹೇಗೆ ಬೇಯಿಸೋದು ಅನ್ನೋದಕ್ಕಿಂತ ಇಲ್ಲಿ ಕರೆಕ್ಟಾಗಿ ನಾವು ಮೀನಿಂಗ್ ಹೇಳಬೇಕಾದ್ರೆ ಅಕ್ಕಿ ಹೇಗೆ ಬೇಯಿಸ್ತಾರೆ, ಯಾರು ಯಾರು ಎಲ್ಲರೂ, ಸಾಮಾನ್ಯವಾಗಿ ಎಲ್ಲರೂ ಹೆಂಗೆ ಬೇಯಿಸ್ತಾರೆ ಹಾಗೆ ನಾವು ಬೇಯಿಸೋಣ. How do they cook rice? How do Tom and John go to school? Tom ಮತ್ತು ಜಾನ್ ಸ್ಕೂಲಿಗೆ ಹೇಗೆ ಹೋಗ್ತಾರೆ? ಓಕೆ, ಆಮೇಲೆ how do they, ಹೂ ಯಾರಾದರೂ ಆಗಿರ್ಬೋದು, ಅವರು. How do they play football? Football ಹೇಗೆ ಆಡ್ತಾರೆ? How do they clean the house? How do they clean the house? ಮನೆಯನ್ನು ಹೇಗೆ ಕ್ಲೀನ್ ಮಾಡ್ತಾರೆ? Okay, so these are some examples. ಇನ್ನೂ ಇದೆ.